ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಯ ಆರಾಧನೆಯನ್ನು ಮಾಡಿದ ನಂತರ ನವರಾತ್ರಿಯ ಮೂರನೇ ದಿನ ಚಂದ್ರಘಂಟಾದೇವಿಯ ಆರಾಧನೆಯನ್ನು ಮಾಡಬೇಕು. ಹಾಗಾಗಿ ಚಂದ್ರಘಂಟಾದೇವಿಯ ಆರಾಧನೆಯನ್ನು ಮಾಡೋದ್ರಿಂದ ಯಾವೆಲ್ಲ ಪ್ರಯೋಜನಗಳಿದೆ, ಹಾಗೆ ಚಂದ್ರಘಂಟಾದೇವಿಯು ಯಾವ ಗ್ರಹಕ್ಕೆ ಅಧಿದೇವತೆಯಾಗಿದ್ದಾಳೆ ಮತ್ತು ಯಾವ ನೈವೇದ್ಯ ಹೂವು ಮತ್ತು ಯಾವ ಬಣ್ಣದ ವಸ್ತ್ರವನ್ನು ಉಟ್ಟು ದೇವಿಯ ಆರಾಧನೆಯನ್ನು ಮಾಡಿದ್ರೆ ಬಹಳ ವಿಶೇಷ. ಹಾಗೆ ಚಂದ್ರಘಂಟಾದೇವಿಯ ಆರಾಧನೆಯನ್ನು 2 ದಿನಗಳ ಕಾಲ ಆಚರಣೆಯನ್ನು ಮಾಡಬೇಕಂತ ಬಹಳಷ್ಟು ಜನ ಕೇಳಿದ್ದೀರಾ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ವಿಶೇಷವಾಗಿ ಯಾವ ನಕ್ಷತ್ರದಲ್ಲಿ ಜನಿಸಿದವರು ತಾಯಿಯ ಆರಾಧನೆಯನ್ನು ಮಾಡೋದ್ರಿಂದ ಹೆಚ್ಚು ಫಲವನ್ನು ಪಡಿಬೋದು, ಅದರ ಒಂದು ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡೋದ್ರಿಂದ ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡಿ ಆಚರಣೆಯನ್ನು ಮಾಡಿ. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಚಂದ್ರಘಂಟಾದೇವಿಯ ರೂಪವನ್ನು ನೋಡಿದಾಗ ಹುಲಿಯ ವಾಹನದ ಮೇಲೆ 10 ಕೈಗಳನ್ನು ಹೊಂದಿದ್ದು ಎಲ್ಲ ಶಸ್ತ್ರಾಯುಧಗಳ ಸಜ್ಜಿತವಾಗಿ ಚಂದ್ರನನ್ನು ಹಣೆಯಲ್ಲಿ ಧಾರಣೆಯನ್ನು ಮಾಡಿ ಹುಲಿಯ ವಾಹನದಲ್ಲಿ ಸವಾರಿಯನ್ನು ಮಾಡ್ತಿರ್ತಾಳೆ. ಈ ದೇವಿಯನ್ನು chandraghantadevi ಅಂತ ಹೇಳಿ ನಾವು ನಾಳೆ ದಿನ ಆರಾಧನೆಯನ್ನು ಮಾಡ್ತೀವಿ. ಇನ್ನು ಚಂದ್ರಘಂಟಾದೇವಿಯ ಆರಾಧನೆಯನ್ನು ಮಾಡೋದ್ರಿಂದ ವಿಶೇಷವಾಗಿ ಶುಕ್ರನ ಆಶೀರ್ವಾದ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಇದರ ಜೊತೆಗೆ ಜ್ಞಾನ ಅಂದರೆ ಯಾವುದೇ ವಿಚಾರದ ಒಂದು ಜ್ಞಾನ ನಮಗೆ ಹೆಚ್ಚಾಗಿ ಲಭಿಸಬೇಕು ಅಂತ ಅನ್ನೋದಿದ್ರೆ, ಅದರಲ್ಲೂ ಕಲಿಕೆಯ ವಿಚಾರದಲ್ಲಾಗಿರ್ಬೋದು ಅಥವಾ ಯಾವುದೇ ಒಂದು ವಿಚಾರದಲ್ಲಿ ಜ್ಞಾನ ಅಭಿವೃದ್ಧಿ ಆಗಬೇಕು ಅಂತ ಇದ್ದರೆ ನಾವು ಚಂದ್ರಘಂಟಾದೇವಿಯ ಆರಾಧನೆಯನ್ನು ಮಾಡಬೇಕು. ಇನ್ನು ಮಕ್ಕಳಿಗೂ ಕೂಡ ಆಗಿರ್ಬೋದು ಅಥವಾ ನಾವು ಹಿರಿಯರೇ ಕೂಡ ಆಗಿರ್ಬೋದು, ಯಾವುದೇ ಒಂದು ಜ್ಞಾನವನ್ನು ಪಡೆದುಕೊಳ್ಬೇಕು ಅಂದರೆ ನಾವು ಚಂದ್ರಘಂಟಾದೇವಿಯ ಆರಾಧನೆಯನ್ನು ಮಾಡಬೇಕು. ಇನ್ನು ಚಂದ್ರಘಂಟಾದೇವಿಯು ಶುಕ್ರಗ್ರಹನಿಗೆ ಅಧಿದೇವತೆ. ಹಾಗಾಗಿ ಶುಕ್ರಗ್ರಹ ಅಂದರೆ ನಮ್ಮ ಜೀವನದಲ್ಲಿ ಲಕ್ಸುರಿ ಅಂತ ಹೇಳ್ತೀವಿ, ಅಥವಾ ಸಂಪತ್ತು, ಅಭಿವೃದ್ಧಿ, ಹಾಗೆ ಒಂದು ಸಮೃದ್ಧಿ ಅಂತ ಹೇಳ್ತೀವಿ. ಇನ್ನು ವಾಹನ, ಸುಖ ಮತ್ತು ವೈವಾಹಿಕದಲ್ಲಿ ಒಂದು ಸಾಮರಸ್ಯ ಆಗಿರ್ಬೋದು, ಈ ಎಲ್ಲಕ್ಕೂ ಕೂಡ ಶುಕ್ರಗ್ರಹ ಒಂದು ಅಧಿಪತಿ ಹಾಗೆ ಕಾರಕ. ಹಾಗಾಗಿ ಈ ಎಲ್ಲ ನಮ್ಮ ಜೀವನದಲ್ಲಿ ಎಲ್ಲ ಸಂತೋಷ ಸುಖಗಳನ್ನು ಅನುಭವಿಸಬೇಕು ಅಂತಿದ್ರೆ ಶುಕ್ರನ ಆಶೀರ್ವಾದವೂ ಕೂಡ ನಮಗೆ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ನಾಳೆ ದಿನ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿಗಾಗಿ ಹಾಗೆ ಜ್ಞಾನವನ್ನು ಪಡೆಯೋಕ್ಕಾಗಿ ನಾವು ಚಂದ್ರಘಂಟಾದೇವಿಯ ಆರಾಧನೆಯನ್ನು ಮಾಡಬೇಕು. ಇನ್ನು ಚಂದ್ರಘಂಟಾದೇವಿಯ ಆರಾಧನೆಗೆ ನಾಳೆ ದಿನ ನಾವು ವಿಶೇಷವಾಗಿ ರಾಯಲ್ ಬ್ಲೂ ಅಂತ ಹೇಳ್ತೀವಿ, ಅಂದರೆ ನೀಲಿ ಬಣ್ಣದ ವಸ್ತ್ರವನ್ನು ಉಟ್ಟು ದೇವಿಯ ಆರಾಧನೆಯನ್ನು ಮಾಡೋದ್ರಿಂದ ಬಹಳ ವಿಶೇಷ ಅಂತ ಹೇಳಲಾಗುತ್ತೆ. ಹಾಗೆ ವಿಶೇಷವಾಗಿ ಚಂದ್ರಘಂಟಾದೇವಿಗೆ ಸುಗಂಧಭರಿತವಾದಂಥ ಮಲ್ಲಿಗೆ ಹೂವು, ಹಾಗೆ ತಾಯಿಗೆ ಸಿಹಿ ಹಾಲಿನಲ್ಲಿ ಮಾಡಿರುವಂಥ ನೈವೇದ್ಯವನ್ನು ನಾವು ಸಮರ್ಪಣೆಯನ್ನು ಮಾಡಬೇಕು. ಹಾಗೆ ಇದರ ಜೊತೆಗೆ ತಾಯಿಗೆ ಪಂಚಾಮೃತ ನೈವೇದ್ಯ ಅಂದರೆ ಜೇನುತುಪ್ಪವನ್ನು ಬಳಸಿ ಹಾಗೆ ಬಾಳೆಹಣ್ಣಿನ ಜೊತೆಗೆ ನಾವು ನೈವೇದ್ಯವನ್ನು ಕೂಡ, ಪಂಚಾಮೃತ ನೈವೇದ್ಯವನ್ನು ಕೂಡ ಮಾಡಬಹುದು. ಹಾಗಾಗಿ ತಾಯಿಗೆ ಈ ಒಂದು ನೈವೇದ್ಯಗಳು ಬಹಳ ವಿಶೇಷ ಅಂತ ಹೇಳಲಾಗುತ್ತೆ.
ಇನ್ನು ನಾಳೆ ದಿನ ವಿಶೇಷವಾಗಿ ಯಾವ ನಕ್ಷತ್ರದಲ್ಲಿ ಜನನವಾದವರು ನಾಳೆ ದಿನ ದೇವಿಯ ಆರಾಧನೆಯನ್ನು ಮಾಡೋದ್ರಿಂದ ಹೆಚ್ಚು ಫಲವನ್ನು ಪಡಿಬಹುದು ಅಂತ ತಿಳ್ಕೊಳ್ಳೋಣ. ನಾಳೆ ದಿನ ಅಶ್ವಿನಿ ನಕ್ಷತ್ರದ ಮೂರನೇ ಪಾದದಲ್ಲಿ ಜನಿಸಿದವರು, ಹಾಗೆ ಕೃತಿಕಾ ನಕ್ಷತ್ರದ ನಾಲ್ಕನೇ ಪಾದ, ಹಾಗೆ ಆರಿದ್ರ ನಕ್ಷತ್ರದ ಒಂದನೇ ಪಾದ, ಹಾಗೆ ಪುಷ್ಯ ನಕ್ಷತ್ರದ ಎರಡನೇ ಪಾದ, ಇನ್ನು ಮಘ ನಕ್ಷತ್ರದ ಮೂರನೇ ಪಾದ, ಹಾಗೆ ಉತ್ತರ ನಕ್ಷತ್ರದ ನಾಲ್ಕನೇ ಪಾದ, ಹಾಗೆ ಸ್ವಾತಿ ನಕ್ಷತ್ರದ ಒಂದನೇ ಪಾದ ಮತ್ತು ಅನುರಾಧ ನಕ್ಷತ್ರದ ಎರಡನೇ ಪಾದ, ಇನ್ನು ಮೂಲ ನಕ್ಷತ್ರದ ಮೂರನೇ ಪಾದ, ಹಾಗೆ ಉತ್ತರಾಷಾಢ ನಕ್ಷತ್ರದ ನಾಲ್ಕನೇ ಪಾದ, ಹಾಗೆ ಶತಭಿಷ ನಕ್ಷತ್ರದ ಒಂದನೇ ಪಾದ ಮತ್ತು ಉತ್ತರ ಭಾದ್ರ ನಕ್ಷತ್ರದ ಎರಡನೇ ಪಾದ. ಈ ನಕ್ಷತ್ರ ಪಾದಗಳಲ್ಲಿ ಜನನವಾದವರು ನಾಳೆ ದಿನ ವಿಶೇಷವಾಗಿ ಚಂದ್ರಘಂಟಾದೇವಿಯ ಪೂಜೆಯನ್ನು ಆರಾಧನೆಯನ್ನು ಮಾಡೋದ್ರಿಂದ ಹೆಚ್ಚು ಫಲವನ್ನು ಪಡಿಬೋದು ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಮೊದಲೇ ಪೂಜೆ ವಿಧಾನವನ್ನು ತಿಳಿಸ್ಕೊಟ್ಟಿರೋದ್ರಿಂದ ಮತ್ತೊಮ್ಮೆ ಹೊಸದಾಗಿ ಯಾರು ವಿಡಿಯೋ ನೋಡ್ತಿದ್ದೀರಾ ಅವ್ರಿಗೆ ಅನುಕೂಲ ಆಗಲಿ ಅಂತ ಮತ್ತೊಮ್ಮೆ ತಿಳಿಸಿದ್ದೀನಿ. ಮೊದಲು ಗಣಪತಿ ಪ್ರಾರ್ಥನೆಯನ್ನು ಮಾಡಬೇಕು. ಗಣಪತಿಯ ಸ್ತೋತ್ರ ಆಗಲಿ ಅಥವಾ ಗಣಪತಿಯ ಓಂ ಗಂ ಗಣಪತೇ ನಮಃ ಈ ಮಂತ್ರವನ್ನು 21 ಬಾರಿ ಆದರೂ ಕೂಡ ಹೇಳಿ ನಿಮ್ಮ ಕುಲದೇವರ ಪ್ರಾರ್ಥನೆಯನ್ನು ಮಾಡಿಕೊಂಡು, ಹಾಗೆ ಪಾರ್ವತಿ ಪರಮೇಶ್ವರನನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಚಂದ್ರಘಂಟಾದೇವಿಯಲ್ಲಿ ನಿಮ್ಮ ಕೋರಿಕೆ ಏನಿದೆ ಅಥವಾ ಯಾಕೆ ಈ ಒಂದು ಮಂತ್ರ ಜಪವನ್ನು ಮಾಡ್ತಿದ್ದೀರಾ ಅದನ್ನು ಹೇಳಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ನಂತರ ನೀವು ಇಲ್ಲಿ ತಿಳಿಸುವಂತಹ ಮಂತ್ರವನ್ನು ಸ್ತುತಿಯನ್ನು ನೀವು ಹೇಳಬೇಕಾಗತ್ತೆ. ಅದರಲ್ಲೂ ವಿಶೇಷವಾಗಿ ಬೆಳಗ್ಗೆ ಪೂಜೆಯನ್ನು ಮಾಡಿದರೂ ಕೂಡ ಸಂಜೆ ವೇಳೆ ಮಂತ್ರ ಜಪ ಏನಿದೆ ಅದು ಬಹಳನೇ ಉತ್ತಮ ಫಲವನ್ನು ಕೊಡುತ್ತೆ. ಹಾಗಾಗಿ ಸಂಜೆ ಹೊತ್ತು ಮಂತ್ರ ಜಪವನ್ನು ಮಾಡಿ ಮತ್ತು ದೇವಿಗೆ ಮಡಿಲಕ್ಕಿಯನ್ನು ನೀವು ಒಪ್ಪಿಸ್ಬೇಕಾಗತ್ತೆ. ಹಾಗೆ ವಿಶೇಷವಾಗಿ ನಾಳೆ ದಿನ ನೀಲಿ ಬಣ್ಣದ ಒಂದು ಬ್ಲೌಸ್ ಪೀಸ್ ಆಗಿರ್ಬೋದು ಅಥವಾ ನಿಮಗೆ ಸಾಧ್ಯ ಆಗುತ್ತೆ ಅಂದರೆ ಸೀರೆಯನ್ನು ಕೂಡ ಇಡಬಹುದು ಅಥವಾ ಬ್ಲೌಸ್ ಪೀಸನ್ನು ಕೂಡ ನೀವು ಇಡಬಹುದು. ಅದರಲ್ಲೂ ವಿಶೇಷವಾಗಿ ದಾಳಿಂಬೆಯನ್ನು ಇಟ್ಟು ನೀವು ಒಂದು ದೇವಿಗೆ ಸಮರ್ಪಣೆಯನ್ನು ಮಾಡಬೇಕು. ಅಂದರೆ ಮಡಿಲಕ್ಕಿಯ ಜೊತೆಗೆ ನೀವು ದಾಳಿಂಬೆ ಹಾಗೂ ನೀಲಿ ಬಣ್ಣದ ವಸ್ತ್ರವನ್ನು ಇಟ್ಟು ದೇವಿಗೆ ಮಡಿಲಕ್ಕಿಯನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋದ್ರಿಂದ ಆ ನಕ್ಷತ್ರದಲ್ಲಿ ಜನನವಾದವರಿಗೆ ಸಂಪೂರ್ಣ ದೇವಿಯ ಒಂದು ಆಶೀರ್ವಾದ ಸಿಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಈ ರೀತಿಯ ಒಂದು ಆಚರಣೆಯನ್ನು ಮಾಡ್ಕೊಳ್ಳಿ. ಇನ್ನು ಆ ನಕ್ಷತ್ರದಲ್ಲಿ ಜನನವಾಗದೇ ಇದ್ದವರು ಕೂಡ ಮಾಡಬಹುದಂದರೆ ಖಂಡಿತವಾಗ್ಲೂ ನೀವು, ಯಾಕಂದರೆ ಪ್ರತಿದಿನ ಹೇಗೆ ದೇವಿಯ ಮಂತ್ರಗಳನ್ನು ಅಂದರೆ ಆಯಾ ದಿನಕ್ಕೆ ತಕ್ಕಂತೆ ದೇವಿಯ ಮಂತ್ರಗಳನ್ನು ಹೇಳ್ತಿದ್ದೀರಾ, ಅದೇ ರೀತಿಯಲ್ಲಿ ಈ ಮಂತ್ರವನ್ನು ಕೂಡ ನೀವು ಕೂಡ ಹೇಳ್ಬೋದು. ಆದರೆ ನೀವು ಯಾವ ಒಂದು ಕಾರಣಕ್ಕೆ ಮಂತ್ರಜಪವನ್ನು ಮಾಡ್ತಿದ್ದೀರಾ, ಅದರ ಉದ್ದೇಶ ಏನು ಅದನ್ನು ಹೇಳಿ ನೀವು ಮಂತ್ರಜಪವನ್ನು ಮಾಡಿದ್ರೆ ಬಹಳ ಉತ್ತಮ ಅಂತ ಹೇಳ್ಬೋದು. ಚಂದ್ರಘಂಟಾದೇವಿಗೆ ನಾಳೆ ಹೇಳುವಂತಹ ಮಂತ್ರ ಓಂ ಹ್ರೀಂ ಶ್ರೀಂ ಚಂದ್ರಘಂಟಾ ದುರ್ಗಾಯೈ ನಮಃ. ಇದು ಸರಳವಾಗಿರುವಂಥ ಬೀಜಮಂತ್ರ. ಈ ಬೀಜಮಂತ್ರವನ್ನು 108 ಬಾರಿ ಅಥವಾ 540 ಬಾರಿ ಹೇಳಬಹುದು.
ಯಾರು ಪ್ರತ್ಯೇಕ ನಕ್ಷತ್ರವನ್ನು ತಿಳಿಸಿದ್ದೆ ಅವರು 9 ದಿನಗಳು ಕೂಡ ನೀವು ಹೇಳ್ಕೊಳ್ಬಹುದು, ಅಥವಾ ಆಗಲಿಲ್ಲ ಅಂತಂದ ಪಕ್ಷದಲ್ಲಿ ಆ ಒಂದು ದಿನ ಅಂದರೆ ನಾಳೆ ಒಂದು ದಿನ ನೀವು ಆ ಒಂದು ದೇವಿಯ ಮಂತ್ರವನ್ನು ಹೇಳ್ಕೊಳ್ಬೇಕು. ಹಾಗೆ ದೇವಿ ಚಂದ್ರಘಂಟಾ ದೇವಿಗೆ ಇರುವಂಥ ಸ್ತುತಿ: ಯಾ ದೇವಿ ಸರ್ವಭೂತೇಷು ಮಾ ಚಂದ್ರಘಂಟಾ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಒಂದು ಸ್ತುತಿಯನ್ನು 12 ಬಾರಿ ಹೇಳ್ಕೊಂಡ್ರೆ ಬಹಳನೇ ವಿಶೇಷ. ಹಾಗಾಗಿ ನಾಳೆ ದಿನ 12 ಬಾರಿ ಈ ಒಂದು ಸ್ತುತಿಯನ್ನು ಹೇಳಿ.
ಚಂದ್ರಘಂಟಾದೇವಿಯ ಸ್ತೋತ್ರ. ಅಪಾದುದ್ಧಾರಿಣಿ ತ್ವಂ ಹಿ ಆದ್ಯಶಕ್ತಿ ಶುಭಂ ಪರಂ ಅನಿಮಾದಿ ಸಿದ್ಧಿದಾತ್ರಿ ಚಂದ್ರಘಂಟೆ ಪ್ರಣಮಾಮ್ಯಹಂ. ಚಂದ್ರಮುಖಿ ಇಷ್ಟಧಾತ್ರಿ ಇಷ್ಟಂ ಮಂತ್ರಸ್ವರೂಪಿಣಿಂ ಧನದಾತ್ರಿ ಆನಂದಧಾತ್ರಿ ಚಂದ್ರಘಂಟೆ ಪ್ರಣಮಾಮ್ಯಹಂ. ನಾನಾರೂಪಧಾರಿಣಿ ಇಚ್ಛಾಮಯಿ ಐಶ್ವರ್ಯದಾಯಿನಿಂ ಸೌಭಾಗ್ಯಾರೋಗ್ಯದಾಯಿನಿ ಚಂದ್ರಘಂಟೆ ಪ್ರಣಮಾಮ್ಯಹಂ.
ಇನ್ನು ಈ ಒಂದು ಸ್ತೋತ್ರವನ್ನು 9 ಬಾರಿ ಕೂಡ ಪಠಣೆಯನ್ನು ಮಾಡಬಹುದು. ಹಾಗೆ ನೀವು ಈ ಸ್ತೋತ್ರವನ್ನು ಗಮನಿಸಿದ್ರೆ ನೀವೇ ಇಲ್ಲಿ ನೋಡ್ಬೋದು, ಇಷ್ಟದಾತ್ರಿ ಹಾಗೆ ಧನದಾತ್ರಿ ಆನಂದದಾತ್ರಿ ಅಂತ ಹೇಳಲಾಗಿದೆ. ಹಾಗೆ ಇಚ್ಛಾಮಯಿ ಮತ್ತು ಐಶ್ವರ್ಯದಾಯಿನಿ, ಸೌಭಾಗ್ಯ, ಆರೋಗ್ಯದಾಯಿನಿ ಅಂತ ಕೂಡ ಚಂದ್ರಘಂಟಾದೇವಿಯನ್ನು ಹೇಳಲಾಗುತ್ತೆ. ಹಾಗಾಗಿ ಒಂದು ಜೀವನಕ್ಕೆ ಅಗತ್ಯವಿರುವಂಥ ಎಲ್ಲ ಸಂಪೂರ್ಣ ಒಂದು ಆಶೀರ್ವಾದವನ್ನು ಕೊಡುವಂಥ ಎಲ್ಲ ಶಕ್ತಿಯನ್ನು ಕೂಡ chandraghantadevi ಹೊಂದಿದ್ದಾಳೆ. ಹಾಗಾಗಿ ನಾಳೆ ದಿನ ವಿಶೇಷವಾಗಿ ಚಂದ್ರಘಂಟಾದೇವಿಯ ಆರಾಧನೆಯನ್ನು ಮಾಡಿ. ಹಾಗೆ ನಾನೀಗಾಗಲೇ ತಿಳಿಸ್ಕೊಟ್ಟಿದ್ದೆ, ತುಂಬ ಜನ 2 ದಿನಗಳ ಕಾಲ ಚಂದ್ರಘಂಟಾದೇವಿಯ ಆರಾಧನೆಯನ್ನು ಮಾಡಬೇಕಾ, ಯಾಕಂದರೆ ಈ ಬಾರಿ 11 ದಿನಗಳು ಅಂಥೇಳಿ ಒಂದು ಆಚರಣೆಯನ್ನು ಬಂದಿದೆ. ಹಾಗಾಗಿ ಯಾವ ರೀತಿ ಮಾಡಬೇಕು ಅಂತ ಕೂಡ ಕೇಳಿದ್ರಿ. ಇಲ್ಲಿ ಯಾರು ದೃಕ್ ಪಂಚಾಂಗದ ಪ್ರಕಾರ ಹಾಗೆ ಭಗೋಣ ಪಂಚಾಂಗದ ಪ್ರಕಾರ ಒಂದು ಆಚರಣೆಯನ್ನು ಮಾಡ್ತೀರಾ, ಅಥವಾ ನಿಮ್ಮ ಪಂಚಾಂಗಗಳಲ್ಲಿ ಯಾವ ರೀತಿ ತಿಳಿಸಿದ್ದಾರೆ ಆ ರೀತಿಯಲ್ಲಿ ಆಚರಣೆಯನ್ನು ಮಾಡಿ. ಇನ್ನು ನಾನು ನಿಮಗೆ ಒಂಟಿಕೊಪ್ಪಲ್, ಮೈಸೂರು ಒಂಟಿಕೊಪ್ಪಲ್ ಪಂಚಾಂಗದ ಪ್ರಕಾರನೇ ತಿಳಿಸ್ಕೊಡುವಂಥದ್ದು. ಯಾಕೆ ಅಂತ ಹೇಳೋದಾದರೆ, ನಾವು ಮೈಸೂರಿನ ಒಂದು ಭಾಗದಲ್ಲಿ ನಾಡದೇವಿಯ ದಸರಾ ಇಲ್ಲಿ ಪ್ರಮುಖವಾದಂಥ ಒಂದು ಆಚರಣೆ. ಹಾಗಾಗಿ ನಾಡ ಹಬ್ಬದ ದಸರಾದ ಆಚರಣೆಯೂ ಕೂಡ ಅಷ್ಟೇ ಮೈಸೂರು ಒಂಟಿಕೊಪ್ಪಲ್ ಪಂಚಾಂಗದ ಅನುಸಾರನೇ ಒಂದು ಆಚರಣೆಯನ್ನು ಮಾಡೋದ್ರಿಂದ ನಾವು ಕೂಡ ಅದೇ ರೀತಿಯಲ್ಲಿ ಮಾಡೋದು. ಹಾಗೆ ನಿಮಗೂ ಕೂಡ ಆ ಒಂದು ದಿನಾಂಕಗಳಲ್ಲೇ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿಯಲ್ಲಿ ಆಚರಣೆಯನ್ನು ಮಾಡ್ಕೊಳ್ಳಿ. ಹಾಗೆ ನಾನು ಯಾವ ದಿನ 2 ದಿನಗಳ ಕಾಲ ಆಚರಣೆಯನ್ನು ಮಾಡಬೇಕು ಅಂತ ಅದನ್ನು ಕೂಡ ನಾನು ನಿಮಗೆ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಮಾಹಿತಿಯನ್ನು ನೋಡಿ ನೀವು ಕೂಡ ಆಚರಣೆಯನ್ನು ಮಾಡಬಹುದು. ಹಾಗಿದ್ರೆ ಕಡೆಯದಾಗಿ ಚಂದ್ರಘಂಟಾ ದೇವಿಯ ಅವತಾರದ ಕಥೆಯನ್ನು ಕೇಳಬೇಕಲ್ವ, ಹಾಗಾಗಿ ದೇವಿಯ ಒಂದು ಅವತಾರದ ಕಥೆಯನ್ನು ಕೇಳೋಣ.
ಚಂದ್ರಘಂಟಾ ರೂಪದಲ್ಲಿ ಹಿಮವಂತ ಹಾಗೂ ಮೈನಾವತಿ ದೇವಿಯ ಪುತ್ರಿಯಾಗಿ ಜನಿಸಿದಂತಹ ಪಾರ್ವತಿಯು ಶಿವನನ್ನು ಪಡೆಯಲು ಕಠಿಣ ತಪಸ್ಸನ್ನು ಕೈಗೊಳ್ತಾಳೆ. ಪಾರ್ವತಿಯ ಕಠೋರ ತಪಸ್ಸನ್ನು ಮೆಚ್ಚಿದಂಥ ಶಿವನು ಮದುವೆಯಾಗಲು ಒಪ್ಪಿಕೊಳ್ತಾನೆ. ಇದರಂತೆ ಹಿಮವಾನನ ಅರಮನೆಯಲ್ಲಿ ಮದುವೆಯ ಏರ್ಪಾಡುಗಳು ನಡೆಯುತ್ತೆ.
ಸ್ಮಶಾನವಾಸಿಯಾದಂತಹ ಶಿವನು ತನ್ನ ಭಯಾನಕ ರೂಪದಲ್ಲೇ ತನ್ನ ಗಣಗಳೊಂದಿಗೆ ಮೆರವಣಿಗೆಯಲ್ಲಿ ಅರಮನೆಯನ್ನು ತಲುಪ್ತಾರೆ. ಬೂದಿಯಿಂದ ಮುಚ್ಚಲ್ಪಟ್ಟಂತಹ ಶರೀರ, ಕೊರಳಿನಲ್ಲಿ ಸುತ್ತಿದಂತಹ ಹಾವುಗಳು, ಗಂಟಿನಂತಿರುವ ಜಟೆಧಾರಿಯಾದಂತಹ ಶಿವನು, ಅವನೊಂದಿಗೆ ದೆವ್ವಗಳು, ಪಿಶಾಚ ಗಣಗಳು, ಋಷಿಮುನಿಗಳು, ಅಘೋರಿಗಳನ್ನು ಒಳಗೊಂಡಂತಹ ವಿಚಿತ್ರ ಮೆರವಣಿಗೆಯನ್ನು ನೋಡಿ ಪಾರ್ವತಿಯ ತಾಯಿ ಮೂರ್ಛೆ ಹೋಗುತ್ತಾಳೆ. ವಿವಾಹಕ್ಕೆಂದು ಸೇರಿದ್ದವರು ಶಿವನ ರೂಪ ಮತ್ತು ಅವನ ಗಣಗಳನ್ನು ನೋಡಿ ವಿವಾಹಕ್ಕೆಂದು ಬಂದಿದ್ದವರೆಲ್ಲರಿಗೂ ಕೂಡ ಆಘಾತ ರೂಪದಲ್ಲಿ ಅವರೆಲ್ಲರೂ ಕೂಡ ನಿಲ್ತಾರೆ. ಇದನ್ನು ಕಂಡಂತಹ ಪಾರ್ವತಿಯು ಶಿವನಿಗೆ ಮುಜುಗರ ಆಗಬಾರ್ದು ಅಂತ ಹೇಳಿ ಪಾರ್ವತಿ ದೇವಿಯು ಕೂಡ ಶಿವನ ಪರವಾಗಿ ಭಯಾನಕ ರೂಪವಾಗಿ ಒಂದು ಪರಿವರ್ತನೆ ಆಗ್ತಾಳೆ. ಚಿನ್ನದ ಮೈಬಣ್ಣವನ್ನು ಹೊಂದಿದ ಚಂದ್ರಘಂಟಾದೇವಿಯು 10 ತೋಳುಗಳನ್ನು ಹೊಂದಿರ್ತಾಳೆ. 8 ತೋಳುಗಳಲ್ಲಿ ತ್ರಿಶೂಲ, ಗದೆ, ಬಿಲ್ಲು, ಬಾಣ, ಖಡ್ಗ, ಕಮಲ, ಘಂಟೆ, ಕಮಂಡಲ ಹಾಗೂ 2 ತೋಳುಗಳಲ್ಲಿ ಒಂದರಲ್ಲಿ ಅಭಯ ಮುದ್ರೆ, ಇನ್ನೊಂದು ವರದ ಮುದ್ರೆಯಿಂದ ಸಿಂಹವಾಹಿನಿಯಾಗಿ ರೂಪವನ್ನು ತಾಳ್ತಾಳೆ. ತನ್ನ ಭಕ್ತರಿಗೆ ತಾಯಿಯಂತೆ ಆದಿಶಕ್ತಿಯು ಸಹಾನುಭೂತಿಯನ್ನು ಕೂಡ ತೋರ್ತಾಳೆ ಹಾಗೂ ಕೆಟ್ಟವರಿಗೆ ಭಯಾನಕ ರೂಪದಲ್ಲಿ ಕಾಣಿಸಿಕೊಳ್ತಾಳೆ. ಈ ರೂಪವನ್ನೇ ಚಂದ್ರಘಂಟಾ ರೂಪ ಅಂತ ಹೇಳಲಾಗುತ್ತೆ. ಚಂದ್ರಘಂಟಾದೇವಿಯ ರೂಪ ತಾಳಿದಂತಹ ಪಾರ್ವತಿ ದೇವಿಯು ಶಿವನಿಗೆ ಸುಂದರವಾದ ವರನ ರೂಪವನ್ನು ತಾಳಲು ಬಹಳಷ್ಟು ಕೇಳಿಕೊಳ್ತಾಳೆ. ಪಾರ್ವತಿಯ ಮಾತಿಗೆ ಒಪ್ಪಿದಂಥ ಶಿವನು ಸುಂದರ ರೂಪವನ್ನು ತಾಳಿ ಆಭರಣಗಳಿಂದ ಅಲಂಕೃತನಾಗಿ ಕಾಣಿಸಿಕೊಳ್ತಾರೆ. ಶಿವ ಹಾಗೂ ಪಾರ್ವತಿಯ ವಿವಾಹವು ಸಾಂಗವಾಗಿ ನೆರವೇರುತ್ತೆ. ಹೀಗೆ ಶಿವ ಹಾಗೂ ಪಾರ್ವತಿಯು ವಿವಾಹವಾದ ದಿನವನ್ನು ಪ್ರತಿ ವರ್ಷವೂ ಕೂಡ ಮಹಾಶಿವರಾತ್ರಿ ಅಂತ ಕೂಡ ಆಚರಿಸಲಾಗುತ್ತೆ. ದುಷ್ಟರನ್ನು ಸಂಹಾರ ಮಾಡಲು ಸದಾ ಸಿದ್ಧವಾಗಿರುವ ಭಂಗಿಯಲ್ಲಿರುವಂತಹ ಚಂದ್ರಘಂಟೆಯ ಘಂಟಾನಾದದಿಂದಲೇ ಸಾವಿರಾರು ಅಸುರರು ನಿರ್ನಾಮವಾದರು ಅಂತ ಹೇಳಲಾಗುತ್ತೆ. ಈಕೆಯ ಕೃಪೆಯಿಂದ ಭಕ್ತರ ಎಲ್ಲ ಪಾಪಗಳು, ಕಷ್ಟಗಳು, ದೈಹಿಕ ನೋವು, ಮಾನಸಿಕ ತೊಂದರೆ ನಿವಾರಣೆ ಕೂಡ ಆಗುತ್ತೆ. ಹಾಗೆ ಲೌಕಿಕ ಜೀವನಕ್ಕೆ ಅಗತ್ಯವಿರುವಂತಹ ಎಲ್ಲ ಆಶೀರ್ವಾದವೂ ಕೂಡ ತಾಯಿ ಚಂದ್ರಘಂಟಾದೇವಿಯಿಂದ ಸಿಗುತ್ತೆ. ಇದಿಷ್ಟು ಕೂಡ ಚಂದ್ರಘಂಟಾದೇವಿಯ ಬಗ್ಗೆ ಕಥೆಯಾಗಿತ್ತು. ಕೂಡ ತಪ್ಪದೆ ಮಾಡೋಣ.
ಇನ್ನು ಯಾರು ಕಲಶ ಪ್ರತಿಷ್ಠಾಪನೆಯನ್ನು ಮೊದಲನೇ ದಿನ ಆಚರಣೆಯನ್ನು ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಿಲ್ಲ, ಅವರು ನಾಳೆಯ ವಿಡಿಯೋನ ತಪ್ಪದೆ ನೋಡಿ. ಅದರಲ್ಲಿ ಮಾಹಿತಿಯನ್ನು ಮತ್ತು ಮುಹೂರ್ತ ಮತ್ತು ಸಮಯವನ್ನು ಕೂಡ ತಿಳಿಸ್ಕೊಡ್ಲಾಗುತ್ತೆ. ಇನ್ನು ನಾಳೆ ದಿನ ಯಾರು ಪೂಜೆಯನ್ನು ಮಾಡಬೇಕು ಅಂತಿರ್ತೀರ ಅವರಿಗೆ ಶುಭ ಮುಹೂರ್ತ ಅಂತ ನೋಡಿದಾಗ ಬೆಳಗ್ಗೆ ಸಾಧ್ಯ ಆದಷ್ಟು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳೋದಾದರೆ ಮಾಡ್ಕೊಳ್ಬಹುದು. ಅಥವಾ ಸಾಧ್ಯ ಆಗಿಲ್ಲ ಅಂತ ಅನ್ನೋರು ಬೆಳಗ್ಗೆ 6:10ರಿಂದ 7:58ವರೆಗೂ ಕೂಡ ಶುಭ ಮುಹೂರ್ತ ಇದೆ. ಈ ಸಮಯದಲ್ಲೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬಹುದು. ಅಥವಾ ಬೆಳಗ್ಗೆ ಆಗಲಿಲ್ಲ ಅಂತಂದಾಗ 9:11ರಿಂದ 10:57ವರೆಗೂ ಕೂಡ ಶುಭ ಮುಹೂರ್ತ ಇದೆ. ಈ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಇನ್ನು ಸಾಧ್ಯ ಆದಷ್ಟು ಪ್ರತಿದಿನ ಪೂಜೆಯ ಸಮಯ ಅನ್ನೋಕ್ಕಿಂತ 8 ಗಂಟೆ ಒಳಗೆ ಪೂಜೆಯನ್ನು ಮಾಡಿಕೊಂಡ್ರೆ ಉತ್ತಮ. ಮಾಹಿತಿ ಅನುಕೂಲ ಆಯಿತು ಅಂತ ಭಾವಿಸ್ತೀರಿ. ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.